ಇಲ್ಲಿ ಬಂದು ವಿಶ್ರಾಂತಿ ತಗೊಂಡಿದ ಅಂತ ಹೇಳಿ ಇದನ್ನು ಹೇಳುವಂತ ಪರಿಸ್ಥಿತಿ ದೇಶಕ್ಕೆ ಬಂದಿದೆ ಬಂಧುಗಳು. ಇನ್ನೂ ನಮ್ಮಲ್ಲಿ ಕೆಲವು ಮಂದಿ ಅದಾರ, ಎಷ್ಟು ನಾಲಾಯಕರು ಅದಾರ ಅಂದ್ರ, ಮೊನ್ನೆ ಇಲ್ಲಿ ಅಲ್ಲಮ ಪ್ರಭು ದೇವಸ್ಥಾನದ ಉದ್ಘಾಟನೆಗೆ ನಾ ಬಂದಿದ್ದೆ. ನಾ ಏನ್ ಹೇಳಕತ್ತಿದ್ದು, ವಕಫ್ ಸಲುವಾಗಿ ಹೇಳಕತ್ತಿದ್ದೆ, ಮಠ ಮಂದಿರಗಳ ಬಗ್ಗೆ ಹೇಳಕತ್ತಿದ್ದೆ. ಅಲ್ಲೊಬ್ಬ ದಾವಲ್ ಸಾಬ್ ಮಲಿಕ್ ಸಾಬ್ ದೇಸಾಯಿ ಕೂತಿದ್ದ. ನಾ ಹಿಂಗೆ ಮಾತಾಡ್ಕೊತ ಹಿಂಗೆ ನೋಡಿದೆ ಅವನ್ನ, ಭಾಳ ಸೆಟಿಲಾಕತ್ತಿದ್ದವ. ನಾ ಅಂದೆ, ನಮ್ಮವ್ರ ಹುಡುಗರು ಒಂದ್ ನಾಲ್ಕು ಕೊಟ್ರಂದ್ರ ಮ್ಯಾಗೆ ಹೋಗ್ತಿತ್ತು. ಇರುದೇ ಹಿಂಗ ಅದಾನವ, ಸೆಟ್ಟಿತಾನೆ ಇಟ್ಟು. ಅವನ ಮೊದಲು ಒಬ್ಬ ದೊಡ್ಡ ಪಾಯ್ಸನ್ ಒಬ್ಬ ಸೆಟ್ಟಿಲಾಕತ್ತಿದ್ದ. ಅವ್ ಎರಡು ಗಿರೇಕಿ ನೋಡಿದೆ, ಈ ಇದಕ್ಕಿಂತ ಮಂದಿ ಕಡಿಮೆ ಇತ್ತಿದ್ರ, ಅರ್ಧ ಇರ್ಲಿಲ್ಲ ಅವತ್ತು ಕಾರ್ಯಕ್ರಮದಾಗ. ನಮ್ಮ ಸನಾತನ ಧರ್ಮದ ಕಾರ್ಯಕರ್ತರು ಏನಾರ ಹೊಡೆದಿದ್ರ ಎರಡು ಮ್ಯಾಗೆ ಹೋಗ್ತಾ ಇತ್ತು. ಅದಕ್ಕೆ ನಾ ವಿಚಾರ ಮಾಡಿದೆ, ನಾ ಏನಾರೇ ನಾ ಹಂಗೆ ಮಾತಾಡ್ತೀನಿ, ನಾ ಯಾವ ಮಕ್ಕಳಿಗೂ ಅಂಜು ಮಗಾನೇ ಅಲ್ಲ. ಅವತ್ತ ನಾ ಯಾಕ ಆ ಸ್ಟೇಜ್ ಬಿಟ್ಟು ಇಳ್ದೀನಂದ್ರೆ, ನಾ ಏನಾರೇ ತಲಿ ತಳಗ ಹಾಕಿ ಹಂಗೆ ಮಾತಾಡ್ಕೊತಿದ್ರೆ ನಮ್ಮವ್ರು ಹಾಕಿ ಹೊಡೆದ್ ಜಡದ್ ಬಿಡ್ತಿದ್ರು. ಯಾರ ಮುಂದ ಸುಮಾರು ಒಂದು 40-50 ಮಠಾಧೀಶರು ಕೂತಿದ್ರು. ಅದು 3000 ಮಠದ ಸ್ವಾಮಿಗಳಿದ್ರು, ಎಷ್ಟು ದೊಡ್ಡ ದೊಡ್ಡ ಸ್ವಾಮಿಗಳಿದ್ರು. ಆ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ಬಾರ್ದು. ಇವತ್ತನ್ನೇನು ಯಾವಾಗ ಬೇಕಾದಾಗ ಬಂದು ತೆರೆದಾಡ್ದಾಗ ಮಾತಾಡಿ ಉತ್ತರ ಕೊಡ್ಲಾಕ ಆಗ್ತದ? ನಾಚಿಕೆ ಆಗ್ಬೇಕಲ್ಲ ಅವ್ರಿಗೆ, ಮಾನ ಮರ್ಯಾದೆ ಐತೆ ಅವ್ರಿಗೆ. 6 ಲಕ್ಷ ರೂಪಾಯಿ ಕೊಟ್ಟಾರ ಸಾಬರು, 15 ಕೋಟಿ ರೂಪಾಯಿ ಗುಡಿ ಕಟ್ಟಿರಿ ನೀವು. ನಮ್ಮ ಪುಣ್ಯಾತ್ಮ ಜಮಖಂಡಿ MLA ಅವ್ರು 7-8 ಕೋಟಿ ರೂಪಾಯಿ ಅವರೇ ಖರ್ಚು ಮಾಡ್ಯಾರ. 6 ಲಕ್ಷ ರೂಪಾಯಿ ಸಲುವಾಗಿ ಅವ್ರ ಮನಿ ಮುಂದೆ ಹೋಗಿ ನಿಂತಿರಲ್ಲ, ನಿಮ್ಮಂತ ನಾಲಾಯಕರು ಯಾರು ಇಲ್ಲ ಅಂತ ಹೇಳ್ತಾ ಹೇಳ್ಬೇಕಾಗ್ತದೆ. ಇನ್ನು ಮ್ಯಾಗ ನಾ ಹೇಳ್ತೀನಿ.
ಬಸಣ್ಣ ಸಾಬ್, ಲಪಂಗ್ ಸಾಬ್, ಯತ್ನಾಳ ಕೇಳ್ಸಟ್ಟು ಮಾಡ್ರಿ. ಬೋಲೋ ಭಾರತ್ ಮಾತಾ ಕಿ.
ಒಡಗಂದ್ರೆ ಏನ್ರಿ ಇದ? ನೋಡ್ರಿ, ಒಬ್ಬ ಹುಡುಗ ನಮ್ಮ ಮುಂದೆ ಅಂಜಿ ತಂಬಾಕು ಸೇರ್ತಿರ್ತಾನೆ. ನಾವು ಕೆಮ್ಕೋತ ಹೋದ್ವಿ ಅಂದ್ರೆ ಏನ ಆರಿಸಿರ್ತಾನ.
ಹಂಗ ಗಪ್ಪ ಐತಾಕ್ ಹೋದ್ವಿ ಅಂದ್ರೆ ಮರುದಿವ್ಸ ನಮ್ಮ ಉಸುರ ಚಾಲು ಮಾಡ್ತಾ ನಾವು. ಹಂಗೆ ನೀವೇನ್ ಮಾಡಾಯ್ತೀರಿ, ಅವ್ರನ್ನ ಉಸುರ ಮಾಡಕ್ ಹಚ್ಚಾಕ್ತೀರಿ ನೀವು. ಯಾರು ಯತ್ನಾಳ ಅಂತವ್ರು, ಅವ್ರು ಎಲ್ಲರೂ ಇಲ್ಲ, ಯತ್ನಾಳ ಅಂತವ್ರು. ಉಸುರ ನೀವು ಚಾಲು ಮಾಡ್ರಿ ನಮ್ಮನ್ನ ಹೇಳಿ ನೀವು ತಂಬಾಕು ಸೇದಾಕ್ ಹಚ್ಚಾಕ್ತೀರಿ, ಹಂಗೆ ಮಾಡಬೇಡ್ರಿ. ಎಲ್ಲರೂ ಒಂದು ಕೂಡಿ ಮಾಡ್ಕೊಂಡು ಹೋದ್ರಿ ಅಂದ್ರೆ ಆಕೈತಿ. ಮೊನ್ನೆ ಪ್ರಭುದೇವರು ಬಂದಿದ್ರು. ನಾವೇನು ಹೇಳಿದ್ವು, 10 ವರ್ಷ ಆತ್ ಪ್ರಭುದೇವ್ರು ಗುದ್ದಾಡತ್ತಿದ್ವಿ ನಾವು. 10 ವರ್ಷ ಗುಡಿ ಕಟ್ಬೇಕಾದ್ರೆ ಏನಾಗಿತ್ತು ನಮಗೆ ಗೊತ್ತೈತೆ ಅದು. ಆದರೂ 10 ವರ್ಷಕ್ಕೆ ಬಂದ್ಬಿಟ್ರೆ ಅವ್ರು ಹಾಕ್ಯಾರ, ಯಾರಿ ಒಡ್ರು ಹಾಕ್ಯಾರ, ಮುಸಲ್ಮಾನರು ಕೊಟ್ಟಾರ, ಯಾರೆಲ್ಲ ಕೊಟ್ಟಾರ, ಯಾವ ಜಾತಿ ಅಂದಿಲ್ಲ ನಾವು. ಎಲ್ಲ ಜಾತಿ ಅವ್ರ ಕಡೆ ಇಸ್ಕೊಂಡು ಮೊದಲು ಗೋರ್ಮೆಂಟ್ ಕಡೆ ಇಸ್ಕೋಬಾರ್ದಪ್ಪ ಅಂತ ಮೊದಲು ಟರ ಮಾಡಿದ್ವಿ. ಅಂದ್ರೆ ಏನಿದೆ, ಹಾದ್ಯಾಗು ಬೀದ್ಯಾಗು ಬಂದ್ಬೇಡಿ ಅದನ್ನ ಚಾಲು ಮಾಡೋದಂದ್ರ. ಈಗ ನಿಮಗೊಂದು ಮಾತು ಹೇಳ್ತೀನಿ, ಮೊಮ್ಮಗ ಮೊನ್ನೆ ನಮಗೆ ಮಾತಾಡ ಬೇದ್ರಾಕ ತಿಳಿಬಹುದು ನೀವು. ಏನು ಹೇಳ್ದು ಗೊತ್ತನ್ರಿ, ನೋಡಪ್ಪ ಮಾತಾಡ ಬೇಡ ಅನ್ನಂಗಿಲ್ಲ, ಆದ್ರೆ ಬರೀ ಅದನ್ನ ಯಾಕೆ ಮಾತಾಡಿ? ಎಲ್ಲರೂ ಇವರು ಪಟ್ಟಿ ಕೊಟ್ಟಾರ, ಪಟ್ಟಿ ಕೊಟ್ಟಾರಪ್ಪ, ಇದು ಮಾತಾಡೋಣ ಅಂದ ತೇಟಿಗೆ ಇಳಿದು ಹೋಗಿ ಜರ್ ಇಳಿದು ಹೋಗಿದ್ರೆ ಅವ್ನು ಚಪ್ಪಲ್ ಹಾರ ಹಾಕ್ತೀರ ಹಂಗ ಮಂದಿ ಜರಾಗಿ ಇಳಿದು ಹೋಗ್ಲಿಕ್ಕಲ್ಲ, ಅದಕ್ಕೆ ಇಳಿದು ಹೋಗ್ಯಾರ ಅವ್ರ. ಎಲ್ಲಿ ಇರಲಿ ಮಾಡಬೇಡ್ರಿ, ಯಾವ್ರ ಮಾಡಿದ್ರು ಒಂದು ಲೆಕ್ಕಾಚಾರ ಮಾಡಿ, ಏ ಹಂಗಾತ್ ಹಿಂಗಾತ್ ಏನಾರ ಒಂದು ತಿರುಗಿ ಮಾತಾಡಿದ್ರ ಆಗುದಿಲ್ಲದ. ಬರೇ ಇಂಥವ್ರು ಏನು ಮಾಡ್ತಾರ, ಅವ್ರಿಗೂ ಮಾತಾಡ್ದ, ಏ ಅವ್ರ ಜಾತಿ ಅವ್ರಿಗೂ ಮಾತಾಡ್ದ, ಏ ಹಿಂಗೆ ಮಾತಾಡ್ದ ಹಂಗೆ ಮಾತಾಡ್ದ, ಅವ್ರ ಪಾರ್ಟಿ ಅವ್ರಿಗೆ ಮಾತಾಡ್ದ, ಏನು ಇದಕ್ಕೆ ಮಾನ್ಯತೆ ಐತೆನ? ಧರ್ಮ ನಿಮ್ಗೆ ಬೇಕು ನೋಡು. ನಿಮಗೊಂದು ಮಾತು ಹೇಳ್ತೇನೆ ಕೇಳಿ, ಗೋರ್ಮೆಂಟ ಎಲ್ಲಿ ತನಕ ಗಪ್ಪ ಇರ್ತೈತೆ ಗೊತ್ತನ್ರಿ? ಒಬ್ರು ಆ ಕಡೆ ಬಿಜಾಪುರಕ್ಕೆ ಒಬ್ರು ದೊಡ್ಡ ಪುಡಾರಿ ಇದ್ರು, ಅವ್ರು 20 ವರ್ಷ ಸೈಲ್ ಬಿಟ್ರು ಅವ್ರನ್ನ. ಮರ್ಡರ್ ಮಾಡ್ರ, ಏನು ಬೇಡ ಮಕ್ಕಳು ಮಾಡ್ರ. ಹಿಂದಿಂದ ಏನು ಮಾಡ್ರಿ ಗೊತ್ತನ್ರಿ? ಒಂದು ಸೂಜಿ ಗೋರ್ಮೆಂಟ್ ಮನಸ್ಸು ಮಾಡಿದ್ರೆ ಒಂದು ಸೂಜಿ ಹೋಗ್ಬಿಡಂಗಿಲ್ಲ, ಸೂಜಿ ಆನೆ ಹೋಗ್ತಕ್ಕ ಗಪ್ಪಿರ್ತಾರ, ಒಂದು ಸೂಜಿ ಹೋಗಂಗಿಲ್ಲ. ಹಂಗೆ ನೀ ಯತ್ನಾಳ್ ಸಾಹೇಬ್ರ ನೀನು ಹುಷಾರ್ಲೆ ಮಾತಾಡು, ಯಾರಿಗೆಲ್ಲ ಮಾತಾಡ್ದು ಯಾರು ಮಾಡ್ತೀವಿ, ಅವ್ರು ಮಾತಾಡ್ತಾರೆ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಇದ್ರೆ ಬಡಿತಾರ. ಮೊಮ್ಮಗನ ನನ್ನ ಕ್ಷೇತ್ರ ಐತಿದ, ನಾವು ಬೆಳೆದದ ಕ್ಷೇತ್ರ ಐತಿದ. ನನಗ ಮುಸಲ್ಮಾನರು ಅಟ್ಟದಾರ, ಹಿಂದೂ ಮಂದಿನೂ ಅಟ್ಟದಾರ, ನನಗೆ ಯಾರು ಎಡ್ಡೆನ್ಸ್ ಮಾಡಂಗಿಲ್ಲ. ಒಂದು ನೀ ಅಲ್ಲಿದ ನನಗೆ ಟಿಕೆಟ್ ಕೊಡಲಿ ಬಿಜಾಪುರಕ್ಕಲ್ಲಿ, ನಾ ಆರಿಸಿ ಬರ್ತೀನಿ ನೋಡಕ್ಕೆ. ನಿಮ್ಮ ಸುಮ್ಮನೆ ಏನೋ ಅವ್ರು ನೀವು ಮಾಡಿದೈತೆ ಆಟ ಹಚ್ಚಾರ. ಅದಕ್ಕೊಬ್ರು ಮನುಷ್ಯರು ಎಬಿಸ್ ತಂದ ಹಚ್ಚಾರ, ತನಗೆ ಮಾತಾಡಕ್ಕಾಗಿಲ್ಲ, ಅವನು ತಂದು ಯತ್ನಾಳ್ ತಂದು ಇಲ್ಲಿ ಮಾತಾಡಕ್ ಹಚ್ಚು. ಅದು ಎಲ್ಲ ನನಗೆ ಗೊತ್ತೈತಿ, ಯಾರು ಮಾತಾಡ್ರಿ ಅನ್ನೋದು, ಯಾರು ಎಬಿಸ್ ತಂದು ಹಚ್ತೀರಿ ಅನ್ನೋದು ನನಗೆ ಗೊತ್ತೈತಿ. ಹುಷಾರವಾಗಿರಲಿ, ಹುಷಾರವಾಗಿ. ಅದ ಜರ್ ಇರ್ತಿದ್ರ ನಿಮ್ಮನ್ನ ಅಲ್ಲಿಂದ ಬಿಜಾಪುರದಿಂದ ತಂದು ಇಲ್ಲಿ ಬಿಜಾಪುರದಿಂದ ನಿಮ್ಮ ಮನ್ಯಾಗ ಕೂತಿದ್ರು ಬಿಜಾಪುರ ತಂದು ಹಾಕ್ತಿದ್ರು, ನಮ್ಮ ಅಣ್ಣ ಇರ್ತಿದ್ರೆ. ನೀಗಿಲ್ಲ ನಾನು ನೀವು ಮಾತಾಡಕ್ತಿದ್ದಿ. ಆಗ ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ.